ನಮಸ್ಕಾರ ವೀಕ್ಷಕರಿಗೆ, Panchayat Swaraj Samacharಗೆ ತಮ್ಮೆಲ್ಲರಿಗೂ ಸ್ವಾಗತ. ಈಗ ನಾನಿದ್ದೇನೆ ಮೊದಲಿನ ಕ್ಲಬ್ ರೋಡ್, ಬೆಳಗಾವಿಯ ಕ್ಲಬ್ ರೋಡ್ ಈಗ ಬಿ ಶಂಕರಾನಂದ್ ಮಾರ್ಗವಂತಾಗಿ ಪರಿವರ್ತನೆಗೊಂಡಿದೆ. ಅದರ ಅಂಗವಾಗಿ ಸೋಲಿಲ್ಲದ ಸರ್ದಾರ್ಗೆ ಏನು ಇವಾಗ ಸ್ಟ್ಯಾಚ್ಯೂ ಅನಾವರಣಗೊಳ್ಳಲಿದೆ. ಬಿ ಶಂಕರಾನಂದ್ ಸಾಹೇಬ್ರ ಈಗಾಗಲೇ ಒಂದು 20 ವರ್ಷಗಳ ಕಾಲಾವಧಿಯ ನಂತರ ಈಗಾಗಲೇ ಅವ್ರದ ಸ್ಟ್ಯಾಚ್ಯೂ ಅನ್ನ ಇಲ್ಲಿ ಶಂಕರಾನಂದ್ ಮಾರ್ಗದಲ್ಲಿ ಒಂದು ಸ್ಟ್ಯಾಚ್ಯೂ ಅನಾವರಣಗೊಳ್ಳಲಿದೆ. ಮಾನ್ಯ ಮುಖ್ಯಮಂತ್ರಿಗಳು ಬಂದು ಈ ಸ್ಟ್ಯಾಚ್ಯೂ ಅನ್ನ ಅನಾವರಣಗೊಳಿಸಲಿದ್ದಾರೆ. ಈಗಾಗಲೇ ಇಲ್ಲಿ ನಾವು ನೋಡ್ಬೋದು, ಸಕಲ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಳ್ತಾ ಇದೆ ಜಿಲ್ಲಾಡಳಿತ ಆಗಿರ್ಬೋದು ಮತ್ತು ಮಹಾನಗರ ಪಾಲಿಕೆ ವತಿಯಿಂದ ಈಗ ಸಕಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಸಾಯಂಕಾಲ 4 ಗಂಟೆಗೆ ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗ್ತಾ ಇದೆ. ಅದರಂತೆ ನಾವು ನೋಡ್ಬೋದು, ಬಿ ಶಂಕರಾನಂದ್ ಅಂತಂತಂದ್ರೆ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಆಗಿರೋ ಪಕ್ಷದಲ್ಲಿ ಒಂದು ಅಜಮರವಾದಂತ ಹೆಸರು. 7 ಬಾರಿ ಲೋಕಸಭಾ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಸಂಸದರಾಗಿ 30 ವರ್ಷಗಳ ಕಾಲ ಘಟಾನುಘಟಿ ಪ್ರಧಾನಮಂತ್ರಿಗಳ ಕಾಲಾವಧಿಯಲ್ಲಿ ಕೇಂದ್ರೀಯ ಮಂತ್ರಿಗಳನ್ನಾಗಿ ರಾಜ್ಯ ಮತ್ತು ದೇಶದ ಸೇವೆಯನ್ನು ಸಲ್ಲಿಸಿರುವಂತಹ ಬಿ ಶಂಕರಾನಂದ ಸಾಹೇಬರು ಒಬ್ಬ ಹಿಂದುಳಿದ ದಲಿತ ಸಮಾಜದ ಒಬ್ಬ ಪ್ರತಿಭಾವಂತ ನಾಯಕರಾಗಿ ಬೆಳೀತಾರೆ. ಅದರಂತೆ ಈಗಾಗಲೇ ಇಲ್ಲಿ ನೋಡ್ಬೋದು, ಒಂದು ಈ ಪ್ರದೇಶ ಅವ್ರ ಕಾಲಾವಧಿಯಲ್ಲಿ ಶಕ್ತಿ ಸ್ಥಳವಾಗಿ ನಿರ್ಮಾಣವಾಗಿತ್ತು. ಕೇಂದ್ರ ಮತ್ತು ರಾಜ್ಯದ ರಾಜಕಾರಣ, ಬೆಳಗಾವಿ ರಾಜಕಾರಣ ಈ ಸ್ಥಳದಿಂದಲೇ ಯಾವುದೇ ಒಂದು ನಿರ್ಣಯಗಳನ್ನ ಹೊರತುಪಡಿಸಬೇಕಾಗ್ತಿತ್ತು. ಆದ್ರೆ ಬಿ ಶಂಕರಾನಂದ್ ಅವರ ಮರ್ಜಿ ಇಲ್ಲದೆ ಯಾವುದೇ ಒಂದು ವಿಷಯ ಮಂಜೂರಾಗ್ತಿರ್ತಿಲ್ಲ. ಅಂತ ಒಂದು ಶಕ್ತಿಯನ್ನ ಬಿ ಶಂಕರಾನಂದ್ ಸಾಹೇಬರು ತಮ್ಮ ಶಕ್ತಿಯನ್ನು ಹೊಂದಿದ್ರು. ಅದರಂತೆ ಅವರನ್ನ ಈ ರಾಜ್ಯದ ಮತ್ತು ಈ ದೇಶದ ಒಬ್ಬ ಶ್ರೇಷ್ಠ ನಾಯಕರನ್ನಾಗಿ ನೋಡ್ತಾ ಇದ್ವಿ. ಅದರಂತೆ PV Narasimha Rao ಆಗಿರ್ಬೋದು, ಮಾಜಿ ಪ್ರಧಾನಿ ದಿವಂಗತ ರಾಜೀವ್ ಗಾಂಧಿ ಹಾಗೂ ದಿವಂಗತ PV Narasimha Rao ಕಾಲಾವಧಿಯಲ್ಲಿ ಅವರು ಮಂತ್ರಿಮಂಡಲದಲ್ಲಿ ಒಬ್ಬ ಪ್ರಮುಖ ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾರ. ಅದರಂತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನು ಮಂತ್ರಿಗಳ ಆದ ನಂತರ ಒಬ್ಬ ಹಿಂದುಳಿದ ಒಬ್ಬ ನಾಯಕ ಬಾಬಾ ಸಾಹೇಬ್ರ ನಂತರ ಬಿ ಶಂಕರಾನಂದ ಸಾಹೇಬರು ಅದನ್ನ ಕಾರಭಾರವನ್ನ ವಹಿಸ್ಕೊಳ್ತಾರೆ. ಇಂಥದ್ದೊಂದು ಇತಿಹಾಸ ಮತ್ತು ಒಂದು ಒಂದು ರಾಜಕೀಯ ಹಿನ್ನೆಲೆಯನ್ನ ಹೊಂದಿರುವಂತ ಒಂದು ಅಮೋಘ ಶಕ್ತಿ ಈ ಎಲ್ಲರಿಗೂ ಒಂದು ಪ್ರೇರಣಾದಾಯಕವಾಗಿ ಈ ಬೆಳಗಾವಿ ಬಿ ಶಂಕರಾನಂದ ಮಾರ್ಗದಲ್ಲಿ ಪುತ್ಥಳಿ ನಿಲ್ಲಲಿದೆ. ಅದರಂತೆ ಈಗಾಗಲೇ ಅವರ ಪುತ್ರರಾದಂತ ಪ್ರದೀಪ್ ಕನಗಲಿ ಅವರು ಕೂಡ ಈ ಪುತ್ಥಳಿಯನ್ನು ಕುಣಿಸಲು ಅನೇಕ ತಮ್ಮ ಹೋರಾಟದ ಮುಖಾಂತರ ಈ ಒಂದು ಯಶಸ್ವಿಯನ್ನ ಕಂಡಿದ್ದಾರೆ. ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ತಮ್ಮ ಸಂಪುಟ ಸಚಿವರುಗಳ ಸಮೇತವಾಗಿ ಬಂದು ಈ ಸ್ಟ್ಯಾಚ್ಯೂವನ್ನ ಅನಾವರಣಗೊಳಿಸಲಿದ್ದಾರೆ ಅನ್ನೋದನ್ನ ಈಗ ನಾವು ನೋಡ್ಬೋದು. ಸಾಯಂಕಾಲ ಡಿಸೆಂಬರ್ 17ನೇ ತಾರೀಕಿಗೆ ಸಾಯಂಕಾಲ 4 ಗಂಟೆಗೆ ಈ ಸ್ಟ್ಯಾಚ್ಯೂ ಅನಾವರಣಗೊಳ್ಳಲಿದೆ. ಅದರಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಇದೊಂದು ಇಂಥ ಒಂದು ಸುಸಂದರ್ಭ ಸನ್ನಿವೇಶದಲ್ಲಿ ಈ ಪುತ್ಥಳಿಯನ್ನು ಅನಾವರಣಗೊಳಿಸಲಾಗ್ತಾ ಇದೆ. ಅದ್ರ ಜೊತೆಗಾಗಿ ಅನೇಕ ಮುಖಂಡರುಗಳು, ಸಮಾಜದ ಇವರ ಜೊತೆ ಸಮಕಾಲೀನ ರಾಜಕಾರಣಿಗಳು, ಸಮಕಾಲೀನ ಏನು ಮಂತ್ರಿಗಳು ಇವರ ಜೊತೆ, ಈ ಮುಖ್ಯಮಂತ್ರಿಗಳ ಜೊತೆ ಇರಲಿದ್ದಾರೆ. ಅದರಂತೆ ಬಿ ಶಂಕರಾನಂದ ಸಾಹೇಬ್ರ ಒಂದು ಆದರ್ಶವಾಗಿ ಎಲ್ಲರಿಗೂ ಒಂದು ಪ್ರೇರಣಾದಾಯಕವಾಗಿ ಈ ಸ್ಥಳ ಗುರುತಿಸಲು ನಿಲ್ಲಿದೆ. ಮುಂದೆ ಬರೋ ದಿನಗಳಲ್ಲಿ ಇನ್ನೊಂದು ನಾವು ಇದರಲ್ಲಿ ನಾವು ಹೇಳ್ಬೋದು, ಚಿಕ್ಕೋಡಿಯಲ್ಲಿ 7 ಬಾರಿ ಚುನಾಯಿತಗೊಂಡ ಬಿ ಶಂಕರಾನಂದ ಸಾಹೇಬರು 30 ವರ್ಷಗಳ ಕಾಲಾವಧಿಯಲ್ಲಿ ಮಂತ್ರಿಗಳಾದರೂ ಕೂಡ ಅಲ್ಲಿಯೂ ಕೂಡ ಒಂದು ಸ್ಟ್ಯಾಚ್ಯೂ ಆಗ್ಬೇಕು ಅನ್ನೋದು ಅಲ್ಲಿ ಅವರ ಅನುಯಾಯಿಗಳ ಮತ್ತು ಅವರ ಅಭಿಮಾನಿಗಳ ಒಂದು ಬೇಡಿಕೆ ಇದೆ. ಸರ್ಕಾರ ಅದನ್ನು ಯಾವ ರೀತಿ ಪರಿಗಣಿಸಲಿದೆ ಅನ್ನೋದನ್ನ ನಾವು ಕಾದ್ ನೋಡೋಣ. Panchayat Swaraj Samachar, ಬಿ ಶಂಕರಾನಂದ್ ಮಾರ್ಗ್, ಬೆಳಗಾವಿ.